ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫನಿಬತ್.
ಉತ್ತರ ಕರ್ನಾಟಕದ ಲಿಂಗಾಯತ ಪಂಚಮಸಾಲಿ ವಕೀಲರ ಮಹಾಪರಿಷತ್ ಅಂತೇಳಿ ಆ ಸಭೆಯನ್ನು ಬೆಳಗಾವಿಯಲ್ಲಿ ಮಾಡಲಾಗುವುದು. ಅವತ್ತಿನ ದಿವಸ ಸಭೆಯಲ್ಲಿ ರಾಜ್ಯ ಮಟ್ಟದ ಸಮಾವೇಶವನ್ನು ಅಧಿವೇಶನ ಸಂದರ್ಭದಲ್ಲಿ ಮಾಡಬೇಕನ್ನುವಂಥ ಸಹ ಈ ಸಭೆಯಲ್ಲಿ ಚರ್ಚೆ ಆಯಿತು. ಹಾಗಾಗಿ ಮೊದಲನೇ ಹಂತವಾಗಿ ನಮ್ಮ ಉತ್ತರ ಕರ್ನಾಟಕದ ಸುಮಾರು ಏಳೆಂಟು ಜಿಲ್ಲೆಗಿರ್ತಕ್ಕಂಥ ಪಂಚಮಸಾಲಿ ವಕೀಲರ ಒಂದು ಮಹಾಪರಿಷತ್ ಅಂತೇಳಿ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಭಾನುವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಬೆಳಗಾವಿಯಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಲಾಗಿದೆ. ಹಾಗಾಗಿ ಉತ್ತರ ಕನ್ನಡ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ನಮ್ಮ ಪಂಚಮಸಾಲಿಗಳು, ಮಲೆಗೌಡರು, ಗೌಡ ಲಿಂಗಾಯತರು, ದೀಕ್ಷೆ ಲಿಂಗಾಯತರು ಎಲ್ಲರೂ ಸಹ ಸೆಪ್ಟೆಂಬರ್ ಹದಿನೈದು ನಡೆಯ ನಡೆಯುವಂತಹ ಉತ್ತರ ಕನ್ನಡದ ಪಂಚಮಸಾಲಿ ವಕೀಲರ ಮಹಾಪರಿಷತ್ತಿಗೆ ತಾವೆಲ್ಲ ಬರಬೇಕು, ಭಾಗವಹಿಸಬೇಕು. ಆ ಮೂಲಕವಾಗಿ ಮುಂದಿನ ರಾಜ್ಯ ಮಟ್ಟದ ಸಮಾವೇಶವನ್ನು ಮಾಡೋದ್ರ ಬಗ್ಗೆ ತಾವೆಲ್ಲ ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರವನ್ನು ಮಾಡಬೇಕು ಅಂತೇಳಿ ಇವತ್ತಿನ ಸಭೆಯಲ್ಲಿ ತೀರ್ಮಾನ ಆಯಿತು. ಹಾಗಾಗಿ ತಾವೆಲ್ಲ ವಕೀಲರು ಈಗಲೇ ತಮ್ಮ ತಮ್ಮ ಸಂಬಂಧಪಟ್ಟ ಬಾರ್ಗಳಿರ್ತಕ್ಕಂಥ ನಮ್ಮ ಪಂಚಮಸಾಲಿ ವಕೀಲರ ಅವರ ಒಂದು ಎಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡಿಬಿಟ್ಟು ಅವ್ರನ್ನ ಸಂಘಟನೆ ಮಾಡೋ ಪ್ರಯತ್ನವನ್ನು ಸ್ವತಃ ತಾವೇ ವಾಲಂಟಿಯರ್ ಆಗಿ ಎಲ್ಲ ಕಡೆ ಹೋಗಿ ಜನರನ್ನು ಜಾಗೃತಿ ಮಾಡಿಸೋ ಕೆಲಸ ಮಾಡಬೇಕಾಗಿದೆ. ಈ ಹಿನ್ನೆಲೆ ಒಳಗೆ ನಾನು ಸಹ ಎಲ್ಲ ಭಾಗದಲ್ಲಿ ಏನು ಉತ್ತರ ಕರ್ನಾಟಕ ವ್ಯಾಪ್ತಿ ಬರುವಂಥ ಎಲ್ಲ ಜಿಲ್ಲಾ ಮಟ್ಟದ ವಕೀಲರ ಒಂದು ಸಭೆಯನ್ನು ಮಾಡಿ ಆ ಹದಿನೈದು ತಾರೀಕು ನಡೆಯುವಂಥ ಮಹಾಪರಿಷತ್ತಿಗೆ ಹೆಚ್ಚಿನ ಸಂಖ್ಯೆಯ ವಕೀಲರನ್ನು ಕೂಡಿಸೋ ಪ್ರಯತ್ನ ಮಾಡ್ತೀವಿ. ಅವತ್ತಿನ ದಿವಸನೇ ಮುಂದಿನ ಉಗ್ರ ಹೋರಾಟ ಅಧಿವೇಶನದಲ್ಲಿ ಈ ಸಾರಿ ಸುವರ್ಣ ವಿಧಾನಸಭಾ ಅಧಿವೇಶನದಲ್ಲಿ ಮುಂದಿನ ಉಗ್ರ ಹೋರಾಟವನ್ನು ಇಪ್ಪತ್ತು ಲಕ್ಷ ಪಂಚಮಸಾಲಿ ಕೂಡಿ ಮಾಡಬೇಕು ಅನ್ನೋದು.